ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಡಾಕ್ಟರ್ ದೇವರಾಜ್ ರೆಡ್ಡಿ, ಅಂತರ್ಜಲ ತಜ್ಞ, ಚಿತ್ರದುರ್ಗದ Georainwaterboard ಸಂಸ್ಥೆಯ ಮುಖ್ಯಸ್ಥ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ವೀಡಿಯೋಗಳನ್ನ ಭಾಳಷ್ಟು ಜನ ನೀವು ನೋಡ್ತಾ ಇದ್ದೀರಾ. ಸಾಕಷ್ಟು ಹೊಸ ಹೊಸ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾ ಇದ್ದೇನೆ. ಬೇಸಿಗೆಯಲ್ಲಿ ಅಷ್ಟೆಲ್ಲ ನೀರಿನ ಸಮಸ್ಯೆಗಳನ್ನ ಫೇಸ್ ಮಾಡಿದ್ವಿ. ಈಗ ಬೀಳುವಂಥ ಮಳೆ ನೀರನ್ನ ಯಾವ ಥರ ಸಂರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವೀಡಿಯೋಗಳನ್ನ ಕೊಡ್ತಾ ಹೋಗ್ತೀನಿ. ನಮ್ಮ ಯೂಟ್ಯೂಬ್ ವೀಡಿಯೋಗಳನ್ನು ಲೈಕ್ ಮಾಡೋದು, ಶೇರ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಚೌಡಪ್ಪರೇ ನಮಸ್ಕಾರ.
ಸರ್ ನಮಸ್ಕಾರ.
ನಿಮ್ಮ ಪುಟ್ಟ ತೋಟದ ಬಗ್ಗೆ ಒಂದು ಮಾಹಿತಿಯನ್ನು ಹಂಚ್ಕೊಂತೀರಾ?
ಸರ್ ನಮಸ್ಕಾರ. ನಾನು ಕಳೆದ 35 ವರ್ಷದಿಂದ ಪರಿಸರ ನೀರು ಹೋರಾಟದ ಪ್ರಯಾಣದಲ್ಲಿ ಸುಮಾರು 15 ಎಕರೆಗೂ ಆಸ್ತಿಯನ್ನು ಕಳ್ಕೊಂಡೆ. ನೀರಾವರಿ ಯೋಜನೆಗಳ ಬಗ್ಗೆ ಹೋರಾಟಗಳು ರೂಪಿಸ್ತಕ್ಕಂಥದ್ದು, ಬೇರೆ ಬೇರೆ ಇನ್ನಿತರ ಈ ನಿಟ್ಟಿನಲ್ಲಿ ಹಲವಾರು ಕ್ರಿಮಿನಲ್ ಕೇಸಸ್ ಕೂಡ ಬಂತು. ಆಸ್ತಿ ಎಲ್ಲ ಕಳ್ಕೊಂಡೆ. ನನ್ನ ಪಾಲಿಗೆ ಬಂದಿದ್ದು ಒಂದೇ 1.25 ಎಕರೆ. ನಮ್ಮ ತಂದೆ ನಮ್ಮ ತಮ್ಮಂದಿರು ಕೊಟ್ಟರು. ಇದನ್ನ ಸುಮಾರು 400ಕ್ಕೂ ಹೆಚ್ಚು ನನಗೆ ನೀರೊಂದೇ ಅಲ್ಲ, ಪ್ರಕೃತಿಯೇ ಅಷ್ಟೇ ಮುಖ್ಯ. ಮಳೆ ಬರ್ತಕ್ಕಂಥದ್ದು, ನಮ್ಮ ಪ್ರಕೃತಿಯನ್ನು ಸಮತೋಲನ ಮಾಡತಕ್ಕಂಥದ್ದು. ಈ ಪ್ರಪಂಚದಲ್ಲಿ ಏನಾದರೂ ಬ್ಯಾಲೆನ್ಸ್ ಮಾಡಿ ಕ್ಲೈಮೇಟ್ ಚೇಂಜು ಬೇರೆ ಬೇರೆ ಇದನ್ನ ಬೇರೆ ಬೇರೆ ಕಾರಣಗಳೆಲ್ಲ ಗ್ಲೋಬಲ್ ಲೆವೆಲಲ್ಲಾಗಿ ಇದು ಮಾಡ್ತಾರೆ. ಆ ಲೋಕಲ್ ಲೆವೆಲ್ ಆಗಿ ನಾವು ಏನು ಮಾಡ್ತೀವಿ ಅಂತ ರೈತ ಕೂಡ, ಆ ರೈತ ಒಂದ್ ಎಕರೆಯಲ್ಲಿ ಏನೆಲ್ಲ ಹಣ್ಣಿನ ಗಿಡಗಳನ್ನ ಬೆಳೆಸಿ ತನ್ನ ಜೀವನನೂ ಆಗ್ಬೋದು, ಈ ಪ್ರಕೃತಿಯನ್ನು ಉಳಿಸ್ಬೋದು ಅನ್ನೋ ಉದ್ದೇಶದಿಂದ ಸುಮಾರು 400ಕ್ಕೂ ಹೆಚ್ಚು ಮರಗಿಡಗಳನ್ನ ಬೆಳೆಸಿದ್ದೀನಿ. ಈ ನಿಟ್ಟಿನಲ್ಲಿ ಸುಮಾರು 60 ಜಮೀನೆಲ್ಲ ಇದ್ದಾವೆ. ಸುಮಾರು 50ಕ್ಕೂ ಹೆಚ್ಚು ವಿವಿಧ ತಳಿಯ ಹಲಸಿನ ಗಿಡಗಳಿದ್ವು. ಕಳೆದ 2020ರಲ್ಲಿ ಹೆಚ್ಚು ಮಳೆಯಾಗಿ ಆ ಹಲಸಿನ ಫಲ ಕೊಡ್ತಕ್ಕಂತಹ ಎಲ್ಲ ಕೂಡ ಹೋದ್ವು. ಸುಮಾರು 40ಕ್ಕೂ ಹೆಚ್ಚು ಮಾವಿನ ತಳಿಗಳನ್ನು ಬೆಳೆಸಿದ್ದೀನಿ. ಮತ್ತೆ ಬೇರೆ ಬೇರೆ ಏನು ಇದರಲ್ಲಿ ಬೆಳೀತಕ್ಕಂಥ ಹಿಮಾಚಲ ಪ್ರದೇಶದಲ್ಲಿ ಬೆಳೀತಕ್ಕಂತಹ ಬಾದಾಮಿ ಇರ್ಬೋದು, ಆಕ್ರೋಟ್ ಇರ್ಬೋದು, ಈ ಥರದ ಪ್ರಾಯೋಗಿಕವಾಗಿ ಒಂದಷ್ಟು ಬೆಳೆದಿದ್ದೀನಿ. ಬಟರ್ ಫ್ರೂಟ್ ಕೂಡ ಬೆಳೆದಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಈಗ ಒಂದು ಬಟರ್ ಫ್ರೂಟ್ ಅಂತಕ್ಕಂಥದ್ದು ತುಂಬ ಒಳ್ಳೆಯ ಕಿಂಗ್ ಆಫ್ ಫ್ರೂಟ್ ಅಂತಾರೆ. ಆ ನಿಟ್ಟಿನಲ್ಲಿ ಈಗ ಒಂದು 250 ಗಿಡಗಳನ್ನು ಹ್ಯಾಸ್ ವೆರೈಟಿ ಅಂತಕ್ಕಂಥದ್ದು, ಅದು ಪಾರ್ಟ್ಲಿ ಶಾಡೋ ಇರಬೇಕು, ಅದು ಸಮಶೀತೋಷ್ಣದಲ್ಲಿ ಬೆಳೀತಕ್ಕಂಥದ್ದು. ಹಾಗಾಗಿ ನನ್ನ ಇದರಲ್ಲೇ ಬೆಳೀತಾ ಇದ್ದೀನಿ ನೋಡಿ. ಇದರಲ್ಲೇ ಸುಮಾರು 800ಕ್ಕೂ ಹೆಚ್ಚು ಕಾಡಮಮ್ ಏಲಕ್ಕಿಯನ್ನು ಪ್ರಾಯೋಗಿಕವಾಗಿ ಬೆಳೆದಿದ್ದೀನಿ.
ಏಲಕ್ಕಿನೂ ಇದೆ,
ಏಲಕ್ಕಿ ಬೆಳೆದಿದ್ದೀನಿ. ಮತ್ತೆ ಜಾಕಾಯಿ, ಜಾಪತ್ರೆ ಮತ್ತೆ ಲವಂಗ ಅನ್ನು ಕೂಡ ಬೆಳೀಲಿಕ್ಕೆ ಒಂದು ಪ್ರಯೋಗ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ಇದರಲ್ಲೇ ನಮ್ಮ ಏನು ಬಟರ್ ಫ್ರೂಟ್ ಇದೆ, ಅದನ್ನ ಬೆಳೆಸಬೇಕು ಅಂತೇಳಿ ಇದು ಮಾಡಿದ್ದೀನಿ. ಇದನ್ನ ಇದು ಮಾಡಬೇಕು, ಇದನ್ನೆಲ್ಲ ಕಳೆ ತೆಗೆದು ಇಷ್ಟಲ್ಲೇ ಎಲ್ಲ.
ಇದೆಲ್ಲ ಮಲೆನಾಡಿನ ಬೆಳೆ, ಇಲ್ಲೂ ಸಹ ನೀವು ಬೆಳೆದು ತೋರಿಸಿದ್ರ.
ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತೇಳಿ ಇದು ನಮ್ಮ ಬಯಲು
ನೆಲ್ಯಾಣಿ. ಕಾಸರಗೋಡು, ಕೇರಳದ
ಒಂದು ತಳಿ. ಇದನ್ನ ಪ್ರಾಯೋಗಿಕವಾಗಿ ಇದು ಮಾಡಿದ್ದೀನಿ. ಇನ್ನು ಇದು ನೆಟ್ಟು ಸುಮಾರು 6 ತಿಂಗಳಾಯ್ತು.
ಮತ್ತೆ ಎಲ್ಲ ಮಲ್ಚಿಂಗ್ ಮಾತ್ರ ಚೆನ್ನಾಗಾಗುತ್ತಲ್ವಾ?
ನ್ಯಾಚುರಲ್ ಆಗಿ
ನ್ಯಾಚುರಲ್ ಆಗುತ್ತೆ, ಉಳುಮೆನೇ ಇಲ್ಲ.
ಹೌದೌದು, ಹೆಚ್ಚು ಬೇರೆ ರಾಸಾಯನಿಕ ಗೊಬ್ಬರಗಳನ್ನ ನಾವು ಹಾಕೋದಿಲ್ಲ.
ಉಳುಮೆನೇ ಇಲ್ಲ. ಹ್ಮ್
ಆ ಪ್ರಕೃತಿಯ ಸಹಜ ಕೃಷಿಯನ್ನ ಮಾಡ್ತಕ್ಕಂತಹ ಒಂದು ಪ್ರಯೋಗವನ್ನು ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಆ ಪ್ರಕೃತಿಯ ತನ್ನ ಶಕ್ತಿ ಇದೆ, ಅದಕ್ಕೆ ಏನ್ ಬೇಕೋ ಸ್ವಲ್ಪ ತಡ ಆಗ್ಬೋದು, ಅದರ ಏನು ಈಲ್ಡ್ ಕಡಿಮೆ ಬರ್ಬೋದು.
ಹ್ಮ್ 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 ಹ್ಮ್
ತಂತಾನೆ ಪ್ರತಿ ವರ್ಷ ಕೂಡ ಅದು ಮಣ್ಣಲ್ಲಿ ಬಯಾಲಜಿಕಲ್ ಆಕ್ಟಿವಿಟಿ ಆಗಿ ನಮಗೆ ಅದ್ರದ್ದು ಫಲ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ತೀರಾ ಒತ್ತಡಕ್ಕೆ ಬಿದ್ದು ಭೂಮಿಯನ್ನ ಒತ್ತಡಕ್ಕೆ ಸ್ಟ್ರೆಸ್ಗೆ ಗುರಿಪಡಿಸಬಾರ್ದು.
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ಕಡೆಯಿಂದ ತಗೊಂಡ್ಬಂದು ಫರ್ಟಿಲೈಸರ್ ಹಾಕಿ ಭೂಮಿಯಲ್ಲಿರ್ತಕ್ಕಂತಹ ಸೂಕ್ಷ್ಮಾಣು ಜೀವಿಗಳನ್ನ ಕೊಲ್ಲಬಾರ್ದು.
ಹ್ಮ್ ಹ್ಮ್ ಹ್ಮ್
ನಾವು ಕಡಿಮೆ ಆದಾಯ ಬರಲಿ, ಆ ಪ್ರಕೃತಿಯನ್ನ ಕಾಪಾಡಬೇಕು, ಆ ಸಾಯಿಲನ್ನ ನಾವು ಸಂರಕ್ಷಣೆಯಲ್ಲಿ ಇಟ್ಕೋಬೇಕು.
ಹ್ಮ್ ಹ್ಮ್
ನಾವು ಮಣ್ಣು ಫಲವತ್ತೆ ಆದ್ರೆ ಅದರ ಆದಾಯ ನಮ್ಗೆ ಖಂಡಿತ ಬರ್ತದೆ.
ಹ್ಮ್ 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 ಹ್ಮ್
ಹಾಗಾಗಿ ನಾನು ಹೆಚ್ಚು ಇದನ್ನ ಮಾಡಿಲ್ಲ. ನೋಡಿ, ಇದು ಏನು ನೆಲ್ಯಾಣಿ ಗೋಲ್ಡ್ ಅಂತ, ಇದು ಜಾಕಾಯಿ ಅಂತ, ನಟ್ಮದ್ ಅಂತ.
ನೆಲ್ಯಾಣಿ ಗೋಲ್ಡು. ಓ, ಜಾಕಾಯಿ. ಹ್ಮ್
ಇದನ್ನ ಗ್ರಾಫ್ ಪ್ಲಾಂಟ್ ಹಾಕಿದ್ದೀನಿ, ಆಲ್ಟರ್ನೇಟಿವ್.
ಹ್ಮ್
ಇದು ಬೀಜದ್ದು, ಇದು ಗ್ರಾಫ್ ಪ್ಲಾಂಟ್, ಇದು
ಹ್ಮ್ ಹ್ಮ್ ಜಾಕಾಯಿ ಗ್ರಾಫ್ಟೆಡ್. ಓಕೆ, ಜಾಕಾಯಿ.
ಈ ತರದ್ದು ಇದು ಮಾಡಿದ್ದೀನಿ. ಮತ್ತೆ ಇದು ಲವಂಗ, ಇದು ಅದ್ರ ಮಧ್ಯೆ ಲವಂಗ ಗಿಡಗಳು ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದೊಂದು 200 ಲವಂಗ ಒಂದು 200, ಜಾಕಾಯಿ ಜಾಪತ್ರೆ ಒಂದು 400 ಗಿಡಗಳು, ಇದೊಂದು 800 ಗಿಡಗಳು ಹಾಕಿದ್ದೀನಿ ಏಲಕ್ಕಿ.
ಲವಂಗ, ಹ್ಮ್ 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 ಹ್ಮ್
ಈಗ ಆವಕಾಡೋ ಬಟರ್ ಫ್ರೂಟ್ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಹಾಕ್ಬಿಟ್ಟು ಒಂದಷ್ಟು ಮನೆಗೂ ಹಾಕ್ಬೇಕು, ಪ್ರಕೃತಿಗೆ ಸಹಕಾರ ಕೊಡುವ ಅನ್ನೋ ಉದ್ದೇಶದಿಂದ ಈ ಮುಂದಿನ ತಿಂಗಳು ಒಂದು 300ಕ್ಕೂ ಹೆಚ್ಚು ಬಟರ್ ಫ್ರೂಟನ್ನು ಹಾಕ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಪೂರಕವಾಗಿ. ಹ್ಮ್ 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 ಬಟರ್ ಫ್ರೂಟ್ ಹಾಕ್ತಾ ಇದ್ರೆ ಮಧ್ಯದಲ್ಲಿ. ಹ್ಮ್ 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 ಹ್ಮ್
ಇಷ್ಟು ಸಣ್ಣ ರೈತರು ಪ್ರಕೃತಿಗೂ ಪೂರಕವಾಗಬೇಕು, ತಾನೂ ಉಳಿಬೇಕು.
ಹ್ಮ್
ಈ ನಿಟ್ಟಿನಲ್ಲಿ ಒಂದು ಸಣ್ಣ ಯೋಜನೆಗಳ ಕೇವಲ ಎಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಒಂದು ಕಾಲು ಭಾಗ ಇರ್ತಕ್ಕಂಥ ಜಮೀನಲ್ಲಿ ಈ ತರ ಮರಗಿಡಗಳನ್ನ ಹಾಕೊಂಡ್ರೆ ಪ್ರಕೃತಿ ಸಮತೋಲನ ಆಗ್ತದೆ, ಕಾಲ ಕಾಲಕ್ಕೂ ಮಳೆ ಆಗ್ತದೆ.
ಹ್ಮ್ ಇರ್ತಕ್ಕಂಥ ಜಮೀನಲ್ಲಿ ಒಂದು ಪುಟ್ಟ ಪ್ಲಾಟ್ ಮಾತ್ರ ಈ ಥರದಲ್ಲಿ ಸಮಗ್ರವಾಗಿ ಮಾಡ್ಕೊಂಡ್ರೆ ಅವ್ರಿಗೆ ಮುಂದೆ ಏರ್ಪೇರಾದರೂ.
ಪುಟ್ಟ ಸಣ್ಣದಾಗಿ ಒಂದು ಇದು ಮಾಡಬೇಕು, ಸಮಗ್ರವಾಗಿ ಮಾಡ್ಕೊಂಡ್ರೆ ನಮ್ಮ ಜೀವನಕ್ಕೂ ಆಗ್ತದೆ. ಒಳ್ಳೆಯ ಆರೋಗ್ಯ ಸಿಗ್ಬೇಕಂದ್ರೆ ಒಳ್ಳೆಯ ನಮಗೆ ಏನು ಆಕ್ಸಿಜನ್ ಬೇಕಾಗ್ತದೆ.
ಹ್ಮ್
ಹಾಗಾಗಿ ಹಣ ಕಡಿಮೆ ಇದ್ರೂ ಕೂಡ ನೆಮ್ಮದಿಯ ಜೀವನ ಸಾಗಿಸ್ಬೋದು. ಇಷ್ಟು ಸರ್.
ಹ್ಮ್ ನಿಮ್ಮ ಈ ಒಂದು ನಿಮ್ಮನ್ನ ನೋಡಬೇಕು, ಈ ಥರ ಒಂದು ಪುಟ್ಟ ತೋಟ ಮಾಡಬೇಕು, ಸಮಗ್ರ ಕೃಷಿ ಮಾಡಬೇಕು ಅನ್ನೋಂಥವ್ರಿಗೆ ನಿಮ್ಮನ್ನ ಮಾತಾಡಿಸ್ಬೇಕು, ನೋಡಬೇಕು ಅನ್ನೋದು ಆಸೆ ಇರ್ತದೆ. ಈ ವಿಡಿಯೋ ನೋಡಿದ್ಮೇಲೆ ಭಾಳಷ್ಟು ಜನ ಆಸಕ್ತರು ಇರ್ತಾರೆ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಲಿಕ್ಕಾಗತ್ತಾ?
9550009116.
ನಿಮಗೆ ಫೋನ್ ಮಾಡಲಿಕ್ಕೆ ಸಮಯ ಸಮಯ ಟೈಮ್.
ಖಂಡಿತ ಖಂಡಿತ. ಪ್ರಕೃತಿಯನ್ನ ನಾವೆಲ್ಲ ಕೂಡ ಪ್ರಕೃತಿಯ ಪರಮಾತ್ಮ, ಜಲವೇ ಜೀವಾತ್ಮ. ಪ್ರಕೃತಿ ಬಗ್ಗೆ, ಮರಗಿಡಗಳನ್ನ ಬೆಳೆಸೋ ಬಗ್ಗೆ, ನೀರಿನ ಬಗ್ಗೆ ಏನೇ ಸಮಸ್ಯೆಗಳಿದ್ರು ಇತಿಮಿತಿಯ ನನ್ನ ಜ್ಞಾನದನ್ನು ಹಂಚಿಕೊಳ್ಳಲಿಕ್ಕೆ ನಾನು ಸದಾ ನಿಮ್ಮ ಜೊತೆಗೆ ನಾನು ಸಂಪರ್ಕದಲ್ಲಿರ್ತೇನೆ.
Thank you.
ನಮಸ್ಕಾರ.
ನಮಸ್ಕಾರ ಚೌಡಪ್ಪ, ನಮಸ್ಕಾರ.